ನೀವೆಷ್ಟೇ ನಿದ್ದೆ ಮಾಡಿದ್ರು, ಎಷ್ಟೇ ಕ್ಲೀನಾಗಿ ಮುಖ ತೊಳ್ಕೊಂಡ್ರು, ಮುಖ ಮಾತ್ರ ಟಯರ್ಡಾಗಿ ಕಾಣಿಸ್ತಿದೆ ಅಂತ ಅನಿಸ್ತಿದೆಯಾ? ಅದರ ಕಾರಣ ನಿಮ್ಮದು ಅಂಡರ್ I area ಇರ್ಬೋದು. ಈ ಕಣ್ ಕೆಳಗೆ ಒಂದು ಹಳ್ಳ ಇರುತ್ತೆ. ಈ ಹಳ್ಳ ನಿಮಗೆ ಜೆನೆಟಿಕಲಿ ಬಂದಿರ್ಬೋದು ಅಥವಾ because of long term skin damage, ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿರಲ್ಲ ಅಥವಾ ತುಂಬ ಸ್ಟ್ರೆಸ್ ತಗೊಂಡಿರ್ತೀರಾ, ಇದರಿಂದನೂ ನಿಮಗೆ ಕಣ್ ಕೆಳಗೆ ಹಳ್ಳ ಬಂದಿರ್ಬೋದು. ಇದು ನೀವು ಎಷ್ಟೇ ಕ್ರೀಮ್ ಹಾಕಿದ್ರೂ ಕಮ್ಮಿ ಆಗಲ್ಲ, because ಕ್ರೀಮಿಂದ ವಾಲ್ಯೂಮ್ ಕ್ರಿಯೇಟ್ ಆಗಲ್ಲ. ಅಲ್ಲಿ ನಿಮಗೆ ಮೂಳೆ ಸಪೋರ್ಟ್ ಬರೋಕ್ಕೆ ಕ್ರೀಮ್ ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ನಿಮಗೆ ನಿಮ್ಮ ಕಣ್ಣು ಯಾವಾಗಲೂ ಟಯರ್ಡ್ ಅನಿಸ್ತಾ ಇದ್ರೆ, ಆಮೇಲೆ ಸ್ವಲ್ಪ ಡ್ರೂಪಿ ಅನಿಸ್ತಾ ಇದ್ರೆ, ನಿಮಗೆ ಮುಂಚೆಕ್ಕಿಂತ ಕಣ್ಣು ಸ್ವಲ್ಪ ಕೆಳಗೆ ಸ್ಲ್ಯಾಂಟ್ ಆಗಿದೆ ಅಂತ ಅನಿಸ್ತಾ ಇದ್ರೆ, come visit me in Clinic Next Face. ನಾನು ನಿಮಗೆ ಒಂದು ಥರೋ ಫೇಶಿಯಲ್ ಅನಾಲಿಸಿಸ್ ಮಾಡ್ತೀನಿ and we take extreme care in keeping your results very natural looking and subtle. Botox, fillers ಮಾಡಿಸ್ಕೊಂಡಿದ ತಕ್ಷಣ ಒಂಥರ ಅಧ್ವಾನ ಕಾಣಿಸ್ಬೇಕು ಅಂತ ಏನಿಲ್ಲ. ನಾವು ಸೈಂಟಿಫಿಕ್ ಆಗಿ, ಸ್ಲೋ ಆಗಿ, ಲಾಜಿಕಲ್ ಆಗಿ ಮಾಡಿದರೆ ತುಂಬ ನ್ಯಾಚುರಲ್ ರಿಸಲ್ಟ್ಸ್ ಕೊಡ್ಬೋದು. I hope to see you soon. Take care.